ಒದಗೆ ಸುಖ ದುಃಖ ಬಗೆ ವಿಧಿಯಾಟ ಜಗದಿ ಅಂತೆ. ಯಾರು ಮೀರ್ಲಿಕ್ಕಾಗದೇ ಇರ್ತಕ್ಕಂಥದ್ದು ವಿಧಿ. ಅದಕ್ಕೆ ನೋಡಿ, ಇವತ್ತು ಅಂತ್ಯಕಾಲೇಚ ಭಗವನ್ನಾಮ ಸ್ಮರಣೆ. ಯಾರು ಈ ಜೀವನದ ಅಂತಿಮ ಸಮಯಕ್ಕೆ ಹೋಗ್ತಾರೋ, ಪ್ರಾಣ ಬಿಡುವಾಗ ಶಿವ ಗೋವಿಂದ ನಾರಾಯಣ ಶಂಕರ ಅಂತೇಳಿ ಭಗವಂತನ ಸ್ಮರಣೆ ಮಾಡ್ತಾರೋ ಅವ್ರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಬಹಳ ಜನಕ್ಕೆ ಅನ್ನೋಕೆ ಆಗೋದಿಲ್ಲ. ಕೆಲವರು RTC RTC ಅಂತ ಪ್ರಾಣ ಬಿಡ್ತಾರೆ. ಕೆಲವರು ಖಾತೆ ಮಾಡಿಸ್ಕೊಳ್ಳ ನಮ್ಮಣ್ಣ ಖಾತೆ ಮಾಡಿಸ್ಕೊಳ್ಳ ಅಂತ ಪ್ರಾಣ ಬಿಡ್ತಾರೆ. ಕೆಲವರು ಮಾಂಗಲ್ಯ ಚೈನು ಮಾಂಗಲ್ಯ ಚೈನು ಅಂತ ಪ್ರಾಣ ಬಿಡ್ತಾರೆ. ಏನೇನೋ ಅವ್ರವ್ರ ಆಸೆ ಪ್ರಾಣ ಬಿಟ್ಬಿಡ್ತಾರೆ. ಯಾರೋ ಹಿಂಗೆ ಆಲ್ಬುಜ್ನಹಳ್ಳಿ ಅಂತ ಗ್ರಾಮದಲ್ಲಿ ಮುದುಕಪ್ಪ ಸೈಟ್ ಇಟ್ಟಿದ್ದ KM ದೊಡ್ಡಿಲಿ, ಕಷ್ಟ ಕಾಲದಲ್ಲಿ ತಗೊಂಡಿದ್ದ. ಸೈಡ್ ತಗೊಂಡು 60 ಲಕ್ಷಕ್ಕೆ ಮಾರ್ಬಿಟ್ಟ. 60 ಲಕ್ಷಕ್ಕೆ ಮಾರ್ದ. ಇಬ್ಬರೇ ಗಂಡು ಮಕ್ಕಳು ಅವನಿಗೆ. ಆ ಇಬ್ಬರು ಗಂಡು ಮಕ್ಕಳಿಗೂ ಕೊಡ್ಬೇಕಲ್ಲ. ಹಿರಿಯವನಿಗೆ ಒಂದು 20 ಲಕ್ಷ ಕೊಟ್ಟ, ಎರಡನೇನ್ಗೆ 20 ಲಕ್ಷ ಕೊಟ್ಟ. ಇನ್ನು 20 ಲಕ್ಷ ಏನಪ್ಪ ಮಾಡಿ ಅಂದ್ರು ಮಕ್ಕಳು, ನಿಮ್ಗೆ ಯಾಕಪ್ಪ ಅದು, ಸುಮ್ಮನಿರಿ, ನಿಮ್ ಕೊಟ್ಟಿವಿ ನಾವು ಮಡಿಕ ಸುಮ್ಮನಿರಿ ಅಂತ. ಇವು ಮಕ್ಕಳ ಕಾರಣದಾಗ ಬಡ್ಡಿ ಕೊಟ್ಬಿಟ್ಟ ಅವನು 4-5 ಜನಕ್ಕೆ. ಅವನಿಗೆ ಬರೀಕು ಬರಲ್ತು, ಓದಕ್ಕೂ ಬರಲ್ತು. ಈ ಹಿರಿ ಮಗನಿಗೆ ಏನು ಭಯ ಅಂದ್ರೆ, ನಮ್ಮಪ್ಪ ಮೊದಲೇ ವಯಸ್ಸಾದವನು, ಯಾರು ಕೊಟ್ಟವನೇನು ಬೇರೆ ಬರ್ದು ಮಡಗಿಲ್ಲ, ಹೆಚ್ಚು ಕಮ್ಮಿಯಾಗಿ ಸತ್ಗಿತ್ತು ಹೋದ್ರೆ ದುಡ್ಡು ಕೊಟ್ಟಾರಪ್ಪ ಜನ ಹಿಂದಕ್ಕೆ ಅಂತ ಅವನ ಭಯ. ಅವನು ಹೇಳ್ತಾನೆ, ಅಪ್ಪ ನಮ್ಗೇನು ಕೊಡಬೇಡ ಈಗ, ನೀನು ಯಾರು ಕೊಟ್ಟಿದಿ ಅಂತ ಹೇಳು, ಬರ್ದು ಮಡಗ್ಬಿಡ್ತೀನಿ. ಬರ್ದು ಮಡಿಕೊಂಡವ್ರಿಗೆ ಕೊಡೋಕೆ 28 ಆಟ ಆಡ್ತಾವ್ರೆ ಜನ, ಇನ್ ಬರಿದೇವ್ರು ಕೊಟ್ಟಾರಪ್ಪ ಈಗ ಅಂತ. ಅವನು ಇಲ್ಲ ಕಣ್ ಸುಮ್ಮನಿರೋ, ನಿನ್ಗೆ ಯಾಕದು ಸುಮ್ಮನಿರು ಅಂತ. ಅಲ್ಲ ಕಣಪ್ಪ, ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡುದು ಅಂದ. ಏನ್ ಹೆಚ್ಚು ಕಮ್ಮಿ ಆದ್ದು ಅಂದ ಅಪ್ಪ. ಅಲ್ಲ ವಯಸ್ಸಾಗದ್ ನಿಂಗೆ, ಸತ್ಗಿತ್ತು ಹೋದ್ರೆ. ಅಯ್ಯೋ ದಡ್ಡ, 70 ವರ್ಷ ನನಗೀಗ, ಜಾತಕ ಬರ್ಸಿಲ್ವಾ ನಾನು, 98 ವರ್ಷ ಬದುಕ್ತೀನಿ ಕಣ್ ಸುಮ್ಮಿರು ಅಂದ ಅವನು. ಅಯ್ಯೋ ಹೆಂಗಾರಾಲಿ ಹುಷಾರು ಕಣಪ್ಪ ಅಂತಾನು. ಬೆಳಿಗ್ಗೆ ಎಲ್ದು ಎಲ್ಲಾರು ಹೋಗ್ಬೇಕಾದ್ರೆ ಭಯ ಮಗನಿಗೆ, ಹೆಚ್ಚು ಕಮ್ಮಿ ಆಗಿ ನಮ್ಮ ಅಪ್ಪಂಟವ್ರು ಏನಪ್ಪ ಮಾಡೋದು, ಅಪ್ಪಂಟವ್ರು ಏನಪ್ಪ ಮಾಡೋದು ಅಂತ. ಏನೋ ಒಂದ್ ದಿವಸ ಬೆಂಗಳೂರಿಗೆ ಹೋಗ್ಬೇಕು ಹೊರಟ. ಬೆಳಿಗ್ಗೆ ಒತ್ತರಣ ಬಂದು, ಅಪ್ಪ ರೋಡಂಚಲ ಮನೆ ಅವ್ರದ್ದು, ಅಪ್ಪ ರೋಡನ್ ಕಡೆ ಹೋಗ್ಬೇಡ ಕಣಪ್ಪ ಹುಷಾರು, ರೋಡನ್ ಕಡೆ ಹೋಗ್ಬೇಡ ಕಣಪ್ಪ ಹುಷಾರು. ಯಾಕೋ ಸ್ಕೂಟ್ರು ಬರುವಂತ ಹೋಯ್ತವ, ಐಕ್ಳು ನಿಧಾನಕ್ಕೆ ಹೋದವು, ಗುತ್ತಾಯಿಸ್ಕಿಸ್ಬಿಟ್ಟವು ಅಂತ. ಜೋಪಾನ ಕಣಪ್ಪ ಜೋಪಾನ ಅಂತಾನೆ. ಅಪ್ಪನ್ ಜೋಪಾನ ಅಂತಿಲ್ಲ ಅವನು, 20 ಲಕ್ಷ ಜೋಪಾನ ಮಾಡು ಪುಣ್ಯಾತ್ಮ. ಹೆಚ್ಚು ಕಮ್ಮಿ ಆಗಿ ಸತ್ತವ್ರು ದುಡ್ಡು ಹೊಂಟೋಯ್ತದೆ ಅಂತ. ರೋಡ್ ಕಡೆ ಹೋಗಿದೀಯ ಹುಷಾರು, ನಾನು ಸಂಜೆ ಬಂದ್ಬಿಡ್ತೀನಿ ಬೆಂಗಳೂರಿಗೆ ಹೋಗಿದ್ದೆ ಅಂತ ಹೋದ ಇವನು. ಅವನು ಚಿಕ್ಕ ಮಗನ ಮಲ್ಲಿ ಬೆಳಗಿನ ನಾಷ್ಟ ಮುಗಿಸ್ಕೊಂಡು ಪುಣ್ಯಾತ್ಮ ಬಂದು ಈಚ್ ಕೂತಿದ್ದ ಚೇರ್ ಮೇಲೆ, ಬಿಸಿಲು ಚೆನ್ನಾಗಿ ಹೊಡಿತಿತ್ತು. ತಪ್ಪಂತ ಕೆಳಗೆ ಬಿದ್ದೋದ ಚೇರಿಂದ. ಕಿರಿಮಗ ಓಡ್ ಬಂದು ನೋಡ್ತಾನೆ, ಅಪ್ಪ ಬಿದ್ದೋಗ ಅಂಗ್ಲಾಚ್ಕೊಂಡು, ಓಹೋ ಏನೋ ಹೆಚ್ಚು ಕಮ್ಮಿ ಆಗದೆ ಅಂತ ಕರ್ಕೊಂಡೋದ KM ದೊಡ್ಡಿಗೆ. ಅವರು ಮೈಸೂರು ಕರ್ಕೋಗು ಅಂದ್ರು. ಅಲ್ಗೋದ. ಅವರೇ ಲಕ್ಕೋ ಹೊಡೆದದೆ ಬದುಕಲ್ಲ ಕಣ್ ಕರ್ಕೋಗಯ್ಯ ಮನೆಗೆ, ಯಾಕೆ ತಂದಿದ್ದೀ ಅವನ್ನ ಅಂದ್ರು. ಒತ್ಕೆ ಬಂದು ಮನೆಗೆ ಹಾಕ್ಬಿಟ್ಟು ಅಣ್ಣಂಗೆ ಫೋನ್ ಮಾಡ್ದ. ಅಣ್ಣ ಎಲ್ಲಿದ್ದೆ ಅಂದ. ಬೆಂಗಳೂರಿಗೆ ಬಂದಲ್ಲಪ್ಪ ಒತ್ತಾಡ್ತಾನೆ ಏನೋ ಅಂದ.
ಬೇಗ ಬೇಗ ಬಂದ್ಬಿಡು ಅಂದ. ಯಾಕೆ ಅಂದ. ಅಪ್ಪಂಗೂ ಹುಷಾರಿಲ್ಲ ಕಣಣ್ಣ ಅಂದ. ಅಪ್ಪಂಗೂ ಹುಷಾರಿಲ್ಲ, ಒತ್ತಾರ ಚೆನ್ನಾಗಿದ್ನಲ್ಲಪ್ಪ ಅಂದ. ಅಯ್ಯೋ ಈಗ ಲಕ್ಕೋ ಹೊಡೆದ್ಬಿಡ್ತು ಅಂದ. ಲಕ್ಕು ಹೊಡೆದ್ಬಿಡ್ತಾ? ಎಲ್ಲಿ ಹೊಡೆದಿದ್ದು ಅಂದ ಅವನು. ಬಾಯಿಗೆ ಕೈಗೆ ಎಡುಕು ಹೊಡೆದ್ಬಿಟ್ಟದೆ ಅಂದ ಅವನು. ತಿರ್ಸ್ಬಿಟ್ಟಲ್ಲ ನಮ್ಮ ಮನೆ ಅವನ ಮನಳಾಗೋನು ಅಂದ. ಯಾಕಣ್ಣ ಅಂದ. ಬತ್ತಿನ ತಡಿಯಪ್ಪ ಒಂಚೂರು ಹೇಳ್ತೀನಿ ಅಂತ. ಅಲ್ಲಿಂದ ಬಂದ. ಹಳೆ ಕಾಲದ ಮನೆ, ತೊಟ್ಟಿ ಕಾಲ್ ತೊಟ್ಟಿ ಇಟ್ಟಿ ಮನೆ, ಆಗ ಸುತ್ತ ದನ ಕರ ಕಟ್ಟಾಕವ್ರೆ, ಮಧ್ಯ ಮಂಚದ ಮೇಲೆ ಮಲಗ್ಸವ್ರೆ ಇವನ, ನಂಟೆಲ್ಲ ಸೇರ್ಕೊಂಡವ್ರೆ, ಬಾಯಿಗೆ ನೀರು ಬಿಡ್ತಾವ್ರೆ, ಗುಳು ಅಂತ ಅಳ್ತಾವ್ರೆ. ಅವನ್ ಬಂದ್ ನೋಡ್ತಾನೆ ಅಪ್ಪನ್ನ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಿಳಿ ಬಟ್ಟೆ ಹಾಕೊಂಡು ಕೈಲಿ ವಾಕಿಂಗ್ ಸ್ಟಿಕ್ ಇಟ್ಕೊಂಡು ಹಣೆಗೆ ವಿಭೂತಿ ಇಟ್ಕೊಂಡು ಊರು ತುಂಬಾ ರಾಜ್ನಂಗ್ ಓಡಾಡ್ತಿದ್ ನಮ್ಮಪ್ಪ. ಹಿಂಗ್ ಬಿದ್ದವನೆಲ್ಲ ಅಂತ ಕಣ್ಣಲ್ಲಿ ನೀರು ಬರ್ಲಿಲ್ಲ ಅವನಿಗೆ. ಬತ್ತಿದಂಗೆ ಬೈಕ್ ಶುರುವಾದ, ನಿನ್ ಮನಳಾಗೂನು ಹೇಳ್ಬಿಡು ಅಂದ್ರು ಹೇಳ್ದೆ ಹೋದಲ್ಲೋ, ಸತ್ತೋಯ್ತಾ ಇದೆಯಲ್ಲೋ, 20 ಲಕ್ಷ ಹೊಂಟೋಯ್ತಲ್ಲೋ, ಏನೋ ಮಾಡುದು ಕೊಟ್ಟರಪ್ಪ ಜನ. ಅಪ್ಪ ಯಾರು ಕೊಟ್ಟಿದ್ಯೋ ಅಂದ. ಮಗನ್ ನೋಡಿ ಇವನಿಗೇನು ಅನ್ನಿಸ್ಬಿಡ್ತು. ಅರ್ಬಗ್ಗೆಲ್ ಮ್ಯಾಕ್ ಎದ್ದಿ ಕೊಡುಗೆ ಕಡೆ ಕೈ ತೋರಿಸ್ಬಿಟ್ಟು ದನಿನ್ ಕೊಟ್ಟಿಗೆ ಕಡೆ ಅಬ್ಬಾ ಅಂದ್ಬಿಡ್ತು. ಅಪ್ಪನ ಮನೆ ಕಬಿಟ್ಟ. ಜನಕ್ಕೆ ದುಡ್ಡು ಕೊಟ್ಬಿಟ್ಟು ದನ ತೋರಿಸ್ತೀರ, ನಿಂಗೆ ಏನಪ್ಪ ಬಂದಿರೋದು, ಮಂದಿ ಹೇಳಿದ್ರೆ ಬರ್ದು ಮಾಡ್ಬಿಡ್ತಿಲ್ವಪ್ಪ ನಾನು ಅಂತ. ಒದ್ದಾಡ್ತಾರೆ ಒದ್ದಾಡ್ತಾರೆ, ಹೇಳ್ಬಿಡು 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 ಅಂತ. ಇಬ್ರು ಮಕ್ಕಳು ಅಪ್ಪನ ಭುಜ ಹಿಡ್ಕಾರ ಅಪ್ಪಾರಪ್ಪನ ಒಗಿತಾರೆ. ಪಾಪ ಅವ್ನಿಗೆ ಹೇಳೋಕ್ ಆಯ್ತಿಲ್ಲ, ಏನೋ ಬಲ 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 ಅಂತ ಆಯ್ತಿಲ್ಲ ಅದು. ಕಡೆಗೆ ಯಾರೋ ನೆಂಟ್ರೊಬ್ರು ಬಂದಿದ್ರು. ಅಪ್ಪ ನೋಡ್ರಿ, ನಾನು ಬಂದಾಗಿಂದ ನೋಡ್ತಾವ್ನಿ, ನಿಮ್ಮಪ್ಪ ಪಾಪ ಮಕ್ಕಳಿಗೆ ಹೇಳ್ಬಿಡಮ್ಮ ಯಾರು ಕೊಟ್ಟಿನ ದುಡ್ಡ ಅನ್ನೋ ಪ್ರಯತ್ನ ಮಾಡ್ತಾವನೆ. ಏನ್ ಮಾಡಿಯಪ್ಪ ಭಗವಂತ ನಾಲ್ಗೆ ಕಿತ್ಕೊಬಿಟ್ಟವನೆ. ಈಗ ಒಂದ್ ಕೆಲಸ ಮಾಡಿ ಹೆಂಗೂ ಸಾಯಿನ್ ಸಾಯ್ತಾನೆ. ನಂಗೆ ಗೊತ್ತಿರೋಬ್ರು ಡಾಕ್ಟರ್ ಅವ್ರು ಬೆಂಗಳೂರಲ್ಲಿ ಕರ್ಸ್ಬಿಡುವ, ಅವ್ರೊಂದು ಇಂಜೆಕ್ಷನ್ ಮಾಡ್ತಾರೆ, 5 ನಿಮಿಷ ಮಾತಾಡುವಂಗ್ ಮಾಡ್ತಾರೆ ಕಣಯ್ಯ ಅಂದ್ರು. ಎಷ್ಟು ಖರ್ಚಾದ್ದಣ ಅಂದ ಕಿರಿ ಮಗ. 1 ಲಕ್ಷ ಆಗ್ಬೋದು ಅಂದ. ಅಯ್ಯೋ ಅಪ್ಪ ಸುಮ್ಮನೆ ಹೋಗು, ಮೊದಲೇ ದುಡ್ಡು ಹೋಗಿ ಕೂತದೆ, ನಮ್ಗೆ ಒಟ್ಟರು ಕೂತದೆ, ಅದೊಂದು ಲಕ್ಷ ಕಳೆದೀಯ ನೀನು ಅಂದ. ದಡ್ರು ನೀವು 1 ಲಕ್ಷ ನೀವು ಖರ್ಚು ಮಾಡಿದ್ರೆ 20 ಲಕ್ಷ ಸುದ್ದಿ ಹೇಳುದಿಲ್ಲ ನಿಮ್ಮಪ್ಪ. ಅದೊಂದು ಲಕ್ಷ ಕಳಿ, 2 ಲಕ್ಷ ತಿಥಿ ಮಾಡು, 17 ಲಕ್ಷ ನಿಮ್ಗುಳ್ಕತ್ತೋ ನಂಗುಳ್ಕತ್ತೋ ಅಂದ ಅವನು. ಕರ್ಸಪ್ಪ ಹಣೆ ಬರ ಆದಂಗ ಆಗೋಲಿ ಅಂದ್ರು ಅವರು. ಡಾಕ್ಟ್ರು ಬಂದ್ಬಿಟ್ರು. ಹಿರಿ ಮಗ ಡಾಕ್ಟ್ರ್ ಕೈ ಹಿಡ್ಕ ಗುಳು ಅಂತ ಹೇಳ್ತಾನೆ, ಸ್ವಾಮಿ ಬಹಳ ಬಡವ್ರು ನಾವು, ನಮ್ಮಪ್ಪ ಯಾರಿಗೋ ದುಡ್ಡು ಕೊಟ್ಬಿಟ್ಟವನೆ, ಯಾರಿಗೆ ಕೊಟ್ಟವನೆ ಅಂತ ಕೇಳ್ಕತ್ತೀವಿ, ಇಂಜೆಕ್ಷನ್ ಮಾಡ್ಬಿಡಿ ಅಂದ. ಡಾಕ್ಟರ್ ಅಂದ್ರು, ನೋಡಪ್ಪ ಇಂಜೆಕ್ಷನ್ ಮಾಡ್ತೀನಿ, ಮಾತಾಡೋದಂತೂ ಗ್ಯಾರಂಟಿ, ಅವ್ನು ದುಡ್ಡು ಸುದ್ದಿ ಹೇಳೋನೋ ಇಲ್ವೋ ನಂಗಂತೂ ಗೊತ್ತಿಲ್ವಲ್ಲಪ್ಪ ಅಂದ್ರು. ಏನೋ ನೀವು ಮಾಡಿ ನಾ ಕೇಳ್ಕತ್ತೀನಿ ಅಂದ ಅವನು. ಇಂಜೆಕ್ಷನ್ ಮಾಡಿ ಕಂಡೀಷನ್ ಡಾಕ್ಟ್ರು ಬೇರೆ, ಮೊದಲೇ ದುಡ್ಡು ಕೊಟ್ಬಿಟ್ರಪ್ಪ ಅಲ್ಲಿ ಕೂಡ್ಗಿಡ್ದೆ ಓದಿರಿ ಅಂತ. ಅವನು 1 ಲಕ್ಷ ಇಸ್ಕ ಇಂಜೆಕ್ಷನ್ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟ. ಇವರು ಅಪ್ಪನ ಪಕ್ಕ ಮೊಬೈಲ್ ಆನ್ ಮಾಡಿ ಇಟ್ಕೊಬಿಟ್ಟವ್ರೆ, ರೆಕಾರ್ಡ್ ಮಾಡ್ಕೊಬಿಡ್ಲಲ್ಲೋ, ಬರ್ಕೋಕ್ ಆಗೋದಿಲ್ಲ, ಒಬ್ಬಂತ 1 ರೂಪಾಯಿ ಬಿಡಕ್ಕಿಲ್ಲ, ವಸೂಲು ಮಾಡಿ ಹಾಕ್ಬಿಡ್ಬೇಕು ಅಂತ. ಅಪ್ಪ ಇಂಜೆಕ್ಷನ್ ಪವರ್ಗೆ ಪಳಕ್ ಅಂತ ಕಂಡು ಬಿಟ್ಬಿಟ್ಟ ಅವನು. ಅಪ್ಪ ಯಾರು ಕೊಟ್ಟಿದ್ದಿ, ಅಪ್ಪ ಯಾರು ಕೊಟ್ಟಿದ್ದಿ, ಅಪ್ಪ ಯಾರು ಕೊಟ್ಟಿದ್ದಿ ಅಂದ್ರು. ಧಡಕ್ಕಂತ ಮ್ಯಾಕ್ ಎದ್ಬಿಟ್ಟ. ಕೊಟ್ಟಿಗೆ ಕಡೆ ಕೈ ತೋರ್ಸ್ಕೊಂಡು, ಲೋ ಹಸಿಂಕರ ಕಸಿಮಲ್ಲು ತಿಂತ ನೋಡಲ್ಲಿ ಅಂತ ಅಪ್ಪಂಬಿ ಸತ್ತೋಗ್ಬಿಟ್ಟ.
1 ಲಕ್ಷನೂ ಕಳ್ಕೊಂಡ್ರು, ಕಸಿಂಬಲ್ಲ ಹಸಿಂಕ ತಿನ್ಕತ್. ಅವನು ಗೋವಿಂದ ಅನ್ಲಿಲ್ಲ, ಮಕ್ಕಳು ಗೋವಿಂದ ಅನ್ನಿಸ್ಲಿಲ್ಲ. ಪ್ರಾರಬ್ಧ ಕರ್ಮ ಅಂತೀವಿ ಅದನ್ನ. ಪ್ರಾಣ ಬಿಡೋ ಸಮಯದಲ್ಲೂ ಗೋಳಾಡ್ಕೊಂಡು ಕಣ್ಣೀರ್ ಹಾಕ್ತಾ ಪ್ರಾಣ ಬಿಡೋದು, ನಿಮ್ ಬಿಟ್ಟು ಹೋಗಕ್ ಆಗೋದಿಲ್ಲ ಅನ್ನೋದು ಇದೆಯಲ್ಲ, ಅದು ಪ್ರಾರಬ್ಧವೇ ಅದು. ಬಹಳ ಜನ ಅಂತಾರೆ, ಶಿವ ಶಿವ ಅಂತ ಕಣ್ಣು ಮುಚ್ಕೋಬೇಕು ನಾನು ಅಂತ, ಶಿವ ಶಿವ ಅಂತ ಕಣ್ಣು ಮುಚ್ಕೋಬೇಕು ನಾನು, ಭಗವಂತ ಒಳ್ಳೆ ಮರಣ ಕೊಡು ಅಂತ. ಹಾಗೆ ಸಾತ್ವಿಕವಾದ ಮರಣ ಇವತ್ತು ನಮ್ಮ ಬಿಳಿಗೌಡರ ಪಾಲಿಗೆ ಬಂದಿದೆ. ಯಾರೋ ಬರ್ತಾರೆ ಹೆಗಲ ಮೇಲೆ, ಋಣ ಯಾರಿಗಿದೆಯೋ ಯಾರೋ ಬರ್ತಾರೆ. ಸ್ನೇಹ ಇದೆ, ಬಂಧುತ್ವ ಇದೆ, ಪ್ರೀತಿ ಇದೆ.